Deva Madeva Baro.
ಬಂಧುಗಳೇ, ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ನಮ್ಮ ಕರ್ನಾಟಕ, ಆಂಧ್ರ, ತಮಿಳುನಾಡು ನೋಡಿ ಈ ಸುತ್ತಮುತ್ತ ಎಲ್ಲ ಭಾಗದಲ್ಲೂ ಏನು ಈ ಒಂದು ದೊಡ್ಡಲತ್ತೂರು ಗ್ರಾಮಕ್ಕೆ ಆಗಮಿಸಿ ಸೊ ಇಲ್ಲಿನ ಒಂದು ಪ್ರಯೋಜನವನ್ನು ಪಡಿತಕ್ಕಂಥ ಒಂದು ಕಾರ್ಯವನ್ನು ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ಸೊ ಇದುವೇ ಬೆಟ್ಟದ ಶಂಕರಪ್ಪರವರ ನಿವಾಸ. ಸೊ ತಾವು ವೀಕ್ಷಣೆ ಮಾಡಬಹುದು ನೋಡಿ, ಎಲ್ಲ ಕಡೆಯಿಂದ ಏನು ಮೂರು ತಿಂಗಳಿಗೊಂದು ಸಲ ಇಲ್ಲಿ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಸೊ ಈ ಒಂದು ಮೂರು ತಿಂಗಳಿಗೊಂದು ಸಲ ಮಕ್ಕಳಾಗಿರೋರು ಆಗದೆ ಇರೋರು ಎಲ್ಲರೂ ಸಹ ಬರ್ತಾರೆ. ಇಲ್ಲಿ ಒಂದು ತೊಟ್ಟಿಲು ಪೂಜೆಯನ್ನು ಮಾಡ್ತಾರೆ, ಒಂದು ತೊಟ್ಟಿಲು ಪೂಜೆಯನ್ನು ಮಾಡ್ತಾರೆ. ಸೊ ಆ ಒಂದು ತೊಟ್ಟಿಲು ಪೂಜೆಯ ಒಂದು ಸಂಪೂರ್ಣವಾದ ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ.
ಕುಮಾರ.
ಬನ್ನಿ ಬನ್ನಿ,
ಬೈಕ್ರಪ್ಪ. ಎಲ್ಲಿ ತಂದೆ ತಾಯಿ ಯಾರವ್ರೆ ಇಲ್ಲಿ? ಬರವ ಪಪ್ಪ, ತಂದೆ ತಾಯಿ ಎಲ್ಲಿ? ತೊಟ್ಲಿಡಿಯವ
ಸ್ವಲ್ಪ ಸೈಡ್ ಕೊಡಪ್ಪ. ಈ ಮಗು ಕರ್ಕೊಳ್ಳಿ ಅಮ್ಮ.
ತೂಗವ ತೂಗವ ತಂಗವ ತೂಗವ. ಬೈ ಕಡೆ ಒಬ್ಬ ತೂಗವ ತೂಗವ.
ಗೆಳೆಯರೆ, ಈ ಒಂದು ಪುಣ್ಯ ಸ್ಥಳಕ್ಕೆ ಆಗಮಿಸಲು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ಹಾಗೆ ತಾವು ಏನು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಕೌದಳ್ಳಿ ಗ್ರಾಮಕ್ಕೆ ಆಗಮಿಸಿ, ತದನಂತರ ಕೆಂಪಯ್ಯನಹಟ್ಟಿ ಏನು ಈ ಒಂದು ಗ್ರಾಮಕ್ಕೆ ಆಗಮಿಸಿ, ತದನಂತರ ದೊಡ್ಡಲತ್ತೂರು ಗ್ರಾಮಕ್ಕೆ ಬರಬೇಕಾಗತ್ತೆ. ಸೊ ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ ನೋಡಿ, ಅದರ ಸಹಕಾರದಿಂದ ಆಗಮಿಸಿ. ಹಾಗೆ ಒಂದು ದೂರವಾಣಿ ಸಂಖ್ಯೆ ಅಳವಡಿಸ್ತೀನಿ. ಇವರ ಒಂದು ದೂರವಾಣಿ ಸಂಖ್ಯೆ ಬೆಟ್ಟದ ಶಂಕರಪ್ಪ ಅಂತ ಇವರ ಹೆಸರು. ಸೊ ಇವರನ್ನು ಸಂಪರ್ಕ ಮಾಡಿದಲ್ಲಿ ತಮಗೆ ಮಕ್ಕಳ ಭಾಗ್ಯ ಬೇಕಿದ್ದಲ್ಲಿ ಸೊ ಈ ಥರ ಒಂದು ವಿಶೇಷ ಪೂಜೆಗಳನ್ನು, ತೊಟ್ಟಿಲು ಪೂಜೆ ತಾವಿಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ಮಕ್ಕಳಾದಂಥವರು ಏನು ಈ ಒಂದು ಪುಣ್ಯ ಸ್ಥಳಕ್ಕೆ ಆಗಮಿಸಿ ಏನು ತೊಟ್ಟಿಲನ್ನು ವಾಪಸ್ ಕೊಡಬೇಕು ಅಂತ ಹೇಳ್ತಾರೆ ಅದು. ಸೊ ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಬೆಟ್ಟದ ಶಂಕರಪ್ಪ ಅವರಿಂದ ಮುಂದಿನ ದಿವಸ ಮಾಹಿತಿಯನ್ನು ನೀಡ್ತೀನಿ. ಸೊ ಮಕ್ಕಳ ಭಾಗ್ಯ ಬೇಕಿದ್ದಲ್ಲಿ ದಯವಿಟ್ಟು ಇವರ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ, ತದನಂತರ ತಾವು ನೇರವಾಗಿ ಈ ಒಂದು ಸ್ಥಳಕ್ಕೆ ಆಗಮಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತೊರೆಯಿರಿ. ಸೊ ಹಾಗೆಯೇ ಏನು ಮನುಷ್ಯನಿಗೆ ಕೆಲವು ಆರೋಗ್ಯ ಸಮಸ್ಯೆಗಳು ಕಂಡು ಬರ್ತದೆ. ಸೊ ಅದನ್ನೆಲ್ಲ ಹೋಗಲಾಡಿಸ್ತಕ್ಕಂಥ ಒಂದು ಕಾರ್ಯವನ್ನು ಸಹ ನಮ್ಮ ಬೆಟ್ಟದ ಶಂಕರಪ್ಪರವರು ಗಿಡಮೂಲಿಕೆ ಔಷಧಿಗಳ ಮೂಲಕ ಒಂದು ಸಲಹೆಗಳನ್ನು ಸಹ ನೀಡ್ತಾರೆ. ನೋಡಿ, ಇವರೆಲ್ಲ ರಾಯಚೂರು, ಬೆಂಗಳೂರು, ಮಂಗಳೂರು, ಇನ್ಕ್ಲೂಡಿಂಗ್ ಮಂಗಳೂರಿಂದನೂ ಸಹ ಬಂದಿದ್ದಾರೆ. ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಿಂದ ಆಗಮಿಸಿ ಏನು ಶ್ರೀ ಸ್ವಾಮಿಯವರಿಗೆ ವಿಶೇಷ ಪೂಜೆಗಳನ್ನು ನಮ್ಮ ಬೆಟ್ಟದ ಶಂಕರಪ್ಪರವರು ಸಲ್ಲಿಸುವುದರ ಮೂಲಕ ಮಕ್ಕಳ ಭಾಗ್ಯ ಕರುಣಿಸುವಂತೆ ಮಾಡ್ತಾರೆ. ಸೊ ತಾವಿಲ್ಲಿ ಖುದ್ದಾಗಿ ನೇರ ವೀಕ್ಷಣೆಗಳನ್ನು ಪಡೆಯುತ್ತಿದ್ದೀರಾ. ಸೊ ಇದನ್ನೆಲ್ಲ ಗಮನಿಸಿ ನಮ್ಮ ಪಕ್ಕದ ಗ್ರಾಮದವರೇ ಆದ ಬೆಟ್ಟದ ಶಂಕರಪ್ಪರವರ ಒಂದು ಪರಿಚಯವನ್ನು ನಮ್ಮ ಚಾನಲ್ನ ಎಲ್ಲ ಚಂದದಾರರಿಗೆ ಸಹಕಾರಿಯಾಗಲಿ ಅಂತ ಈ ಒಂದು ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸ್ತಾ ಇದ್ದೀನಿ. ತಾವೂ ಸಹ ತಾವೂ ಸಹ ಈ ಒಂದು ಪುಣ್ಯ ಸ್ಥಳಕ್ಕೆ ಆಗಮಿಸಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಸಾಕಷ್ಟು ಜನಕ್ಕೆ ಒಂದು ಮಕ್ಕಳ ಭಾಗ್ಯಕ್ಕಾಗಿ ಪರಿತಪಿಸ್ತಾ ಇರ್ತಾರೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಒಂದಷ್ಟು ಜನಕ್ಕೆ ಖಂಡಿತವಾಗ್ಲೂ ಸಹಕಾರಿಯಾಗುತ್ತೆ. ದಯಮಾಡಿ ಶೇರ್ ಮಾಡಿ ಸಹಕರಿಸಿ ಅಂತ ಎಲ್ಲ ಭಕ್ತಾದಿಗಳಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ ಬಂಧುಗಳೇ. ಒಬ್ರಿಗೆ ಒಳ್ಳೇದಾದರೆ ಅದರಿಂದ ಸಿಗ್ತಕ್ಕಂಥ ಪುಣ್ಯವೇ ಬೇರೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ.
ಮಳ್ಳಿ ಹಿಡ್ಕೊ. ಹಾ.
ನಡಿಯವ. ಆ ಎತ್ಕೊ ಬರ, ಇನ್ನು ಬೇರೆ ಮಕ್ಳು ಎತ್ಕೊ ಬಾ. ಬಾ ಕೂಸು, ಬಾ ಕೂಸು, ಬಾ ಕೂಸು. ಬಾ ಬಾ.
ಸೊ ಮಕ್ಕಳಿಲ್ಲದೆ ಇರುವವರು ಮತ್ತು ಮಕ್ಕಳು ಇರುವವರು ಮೂರು ತಿಂಗಳಿಗೆ ಒಂದ್ಸಲ ನಮ್ಮ ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಆಗಮಿಸಿ ಇಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ಸೊ
ಎಲ್ಲಿ ಕಪ್ಪು ಬರ್ರಿ.
ಆ ಭಗವಂತನ ಆಶೀರ್ವಾದದಿಂದ ಮಕ್ಕಳನ್ನು ಕರುಣಿಸ್ತಕ್ಕಂಥ ಒಂದು ಪೂಜೆಗಳನ್ನು ಸಲ್ಲಿಸಲಾಗ್ತಾ ಇದೆ.
ಹಾ, ಆಯ್ತು ಆಯ್ತು ಆಯ್ತು. ಹಾ, ಬಾರ ಮಗ, ಬಾರ. ಆಗ್ಲಿರಪ್ಪ, ಹೋಗ್ಲಿರಪ್ಪ, ಹೋಗ್ಲಿ.
ಈ ರೀತಿ ತೊಟ್ಟಿಲು ಪೂಜೆಯನ್ನು ಸಲ್ಲಿಸಲಾಗ್ತದೆ. ಸೊ ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು ಮತ್ತು ಪ್ರವಾಸಿಗರು ಸೊ ಮಕ್ಕಳ ಭಾಗ್ಯ ಬೇಕಿದ್ದಲ್ಲಿ ನಮ್ಮ ಬೆಟ್ಟದ ಶಂಕರಪ್ಪರವ್ರನ್ನ ಸಂಪರ್ಕಿಸಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಮಕ್ಕಳಿಲ್ಲದೆ ಕಂಗಾಲಾಗಿರ್ತಾರೆ. ಸೊ ಆದ್ದರಿಂದ ಈ ಒಂದು ಮುಖ್ಯ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಸೊ ಇದರ ಸದುಪಯೋಗನ ಪಡೆಯಿರಿ.
ಆ, ಯಾವ ಊರ್ ಕೂಸಪ್ಪ ಇದು? ಮಂಗಳೂರು, ಮಂಗಳೂರು ಕೂಸಿದು.
ನೋಡಿ, ಮಂಗಳೂರಿಂದ ಬಂದಿದ್ದಾರೆ ಕಣ್ರಿ. ಹಾ
ಬಡ್ಡಿಗಪ್ಪ ಸ್ವಾಮಿ.
ಮಂಗಳೂರು, ಬೆಂಗಳೂರು, ಶಿವಮೊಗ್ಗ, ಹೀಗೆ ನಮ್ಮ ರಾಜ್ಯದ ಎಲ್ಲ ಕಡೆಯಿಂದ ಎಲ್ಲ ಕಡೆಯಿಂದ ಸೊ ನಮ್ಮ ಬೆಟ್ಟದ ಶಂಕರಪ್ಪ ಅವರ ಈ ಒಂದು ನಿವಾಸಕ್ಕೆ ಆಗಮಿಸಿ ಇಲ್ಲಿ ವಿಶೇಷ ಪೂಜೆಗಳಲ್ಲಿ ಭಾಗವಹಿಸಿ ಸ್ವಾಮಿಯವರ ಆಶೀರ್ವಾದದಿಂದ ಮಕ್ಕಳ ಭಾಗ್ಯವನ್ನು ಪಡೆದಿರ್ತಾರೆ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಬೆಟ್ಟದ ಶಂಕರಪ್ಪ ಅವರಿಂದ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.
ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ದೇವ ಮಾದೇವ ಬಾರೋ.